Hey guys, welcome back to new vlog. ಇವಾಗ ತಾನೇ ಲಾಸ್ಟ್ ವ್ಲಾಗ್ ಎಂಡ್ ಮಾಡ್ಬಿಟ್ಟು ಇವಾಗ ಫ್ರೆಶ್ ವ್ಲಾಗ್ ಈಗ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ಎಂಡಿಂಗ್ ಮಾಡಬೇಕಿದ್ರೆ ನಾನು ಇಲ್ಲೇ ಮೇಲ್ಗಡೆ ಮನೆಗೆ ಬಂದು, ಅಂದರೆ ಸ್ವಲ್ಪ ಬೇಗ ಬೆಳಗ್ಗೆ ಬೇಗ ಎದ್ದು ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಮಾಡಿ ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡಿ ಈಗ ಈ ವ್ಲಾಗ್ ಈಗ ಶುರು ಮಾಡಿದ್ದೀನಿ. ಚಲೋ, ಇವತ್ತಿನ ಡೇನ ಶುರು ಮಾಡೋಣ. ಗೈಸ್, ಆ್ಯಕ್ಚುಲಿ ನಾನಿಲ್ಲಿ ಮೇಲ್ಗಡೆ ಮನೆಗೆ ಏನಾದರೂ ಬಂದರೆ, ಅಂದರೆ ಈಗೀಗ ಯಾವಾಗ ಕ್ಲೀನೆಲ್ಲ ಮಾಡಿದ್ವಿ, ಈ ಚೇರ್ ಆ್ಯಕ್ಚುಲಿ ಸ್ವಲ್ಪ ಧೂಳೆಲ್ಲ ಆಗಿತ್ತು, ಇದೆಲ್ಲ ಕ್ಲೀನಾಗಿ ಒರೆಸಿ ಈ ಚೇರನ್ನಾಗ ಇಲ್ಲಿ ಹಾಕೊಂಡಿದ್ದೀನಿ. ಆ್ಯಕ್ಚುಲಿ ಇವಾಗ ನಾನು ಜಾಸ್ತಿ ಹೊತ್ತು ಕೂರ್ತಿರೋದೇ ಇಲ್ಲಿ ಗುರು, ಒಂಥರ ಆಫೀಸ್ ಹಂಗೆ ಫೀಲ್ ಆಗುತ್ತೆ. ಜೊತೆಗೆ ಇಲ್ಲಿ ಮಿರರ್, ಇದು ಕಿಟಕಿ ತಕ್ಕಳಣ ಅಂದರೆ ನೋಡಿ ಇಲ್ಲಿ ಆ ಶೂಸ್ ಎಲ್ಲ ಅಡ್ಡ ಬರ್ತೈತೆ. ಈಗ ಬನ್ನಿ ಅದನ್ನೆಲ್ಲ ತೆಗಿಯೋಣ. ಈಗ ನೋಡಿ ಇಲ್ಲಿ ಇಲ್ಲಿ ನನ್ನ ಫಾರ್ಮಲ್ ಶೂಸ್ ಐತೆ, ಎಷ್ಟು ಧೂಳಾಗೈತೆ, ಅಲ್ಲ ಧೂಳಲ್ಲ ಎಷ್ಟು ಗಲೀಜಾಗೈತೆ ನೋಡಿ ಇಲ್ಲಿ. ಆ್ಯಕ್ಚುಲಿ ಆ್ಯಕ್ಚುಲಿ ನಾನು ಇವಾಗ ಕಾಲೇಜ್ಗೆ ಬರೀ ಕ್ರಾಕ್ಸ್ ಕ್ರಾಕ್ಸ್ ಹಾಕೊಂಡೇ ಹೋಯ್ತಿದ್ದೀನಿ. ಯಾಕೆ ಅಂದರೆ ಶೂಸ್ನ ತೊಳಿಬೇಕು ಗುರು, ತೊಳೆದೇ ಇಲ್ಲ. ತೊಳಿಬೇಕಲ್ಲ ಅಂದ್ಬಿಟ್ಟು ಟೈಮೇ ಸಿಗ್ತಿಲ್ಲ. ಟೈಮ್ ಸಿಕ್ಕಿದ್ರು ನಾನು ಶೂಸ್ನ ತೊಳಿತಾನೆ ಇಲ್ಲ, ಒಂಥರ ಲೇಜಿ. ಅದಕ್ಕೆ ನಾನು ಕಾಲೇಜ್ಗೆ ಬರೀ ಕ್ರಾಕ್ಸ್ ಹಾಕೊಂಡೇ ಹೋಗ್ತಿದ್ದೀನಿ, ಶೂಸ್ ಹಾಕೊಂಡು ಹೋಗಿಲ್ಲ. ಸುಮಾರು ದಿನ ಬೇರೆ ಆಗೈತೆ ಗೈಸ್. ಹಂಗಂತ ನಿನ್ನೆ ನಮ್ಮಪ್ಪ ಚಾರ್ಲಿನ ಕರ್ಕೊಂಡು ಹೋಗಿದ್ರಲ್ಲ, ಸುಮ್ಮನಿರ್ ಚಾರ್ಲಿ ಏ ಕರ್ಕೊಂಡು ಹೋಗಿದ್ರಲ್ಲ, ಅವಾಗ ಇವ್ನಿಗೆ ಹಂಗೆ ಹೊಸ ಬೆಲ್ಟ್ ತಕ್ಕೊಟ್ಟವ್ರು ನೋಡಿ ಇಲ್ಲಿ ರೆಡ್ ಕಲರ್. ಈಗ ಚಾರ್ಲಿನ ಇಟ್ಕೊಳ್ಳೋಣ. ಬಾರಲ್ಲಿ ಇನ್ನೂ ಹಾಕಿಲ್ಲ ಚಾರ್ಲಿ.
ಗುಡ್ ಮಾರ್ನಿಂಗ್ ರಾಜ್ಕುಮಾರ, ನಿಂಗೆ ಏನಾರ ಜವಾಬ್ದಾರಿ ಐತಾ?
ಹಾ, ಏಕೆ
ರೂಮಲ್ಲಿ ಫ್ಯಾನ್ ಆಫ್ ಮಾಡಿಲ್ಲ, ಹಂಗೆ ಹೋಗಿದ್ಯಾ? ರಾತ್ರಿ ಚಾರ್ಲಿ ಇಟ್ಕೊಂಡಿದ್ಯಾ, ಬೆಲ್ಟಲ್ಲಿ ಇಟ್ಟಿದ್ದೆ, ಗೇಟ್ ಮೇಲೆ ಇತ್ತು.
ಗೇಟ್ ಮೇಲೆಲ್ಲ ಕಾಂಪೌಂಡ್ ಮೇಲೆ ಇದ್ದಿದ್ದು.
ಕಾಂಪೌಂಡ್ ಮೇಲೆಲ್ಲ ಗೇಟ್ ಮೇಲೆ ಸಿ ಸಿ
ಕಾಂಪೌಂಡ್ ಮೇಲೆ ಬಿಟ್ರು ಒಂದೇ, ಗೇಟ್ ಮೇಲೆ ಬಿಟ್ರು ಒಂದೇ.
ಕಾಂಪೌಂಡ್ ಅಂದರೆ ಗಾರ್ಡನ್ ಕಾಂಪೌಂಡ್ ಅಂದಿದ್ದು ನಾನು.
ಅಲ್ಲಲ್ಲ, ಡೈರೆಕ್ಟಾಗಿ ಈ ಗೇಟ್ ಮೇಲೆ ಇದ್ದಿದ್ದು ನಾನು ತೆಗ್ದು ಇಟ್ಟಿದ್ದು. ಅಣ್ಣಂಗಿರೋದು ಏನಾರ ಒಂದೇ ಒಂದು ಪಾಯಿಂಟು ನಿಂಗೆ ಜವಾಬ್ದಾರಿ ಅನ್ನೋದು ಈತ? ಫೋನ್ ಇಟ್ಕೊಂಡ್ರೆ ಪ್ರಜ್ಞೆನೇ ಇರಕ್ಕಲ್ಲ ನಿನಗೆ. ನೀನು ಆಚೆ ನಿನ್ ಕೆಲಸ ಚಾರ್ಜ್ ಇಟ್ಕೊಳಕ್ಕೆ ಅಂತ ಹೋದ್ರೆ ನೀನು ಹೆಂಗಿದ್ರು ವಿಡಿಯೋ ಮಾಡಲ್ಲ. ಮನೆ ಫೋನ್ ಇಟ್ಬಿಟ್ಟು ಹೋಗಿ ಇಟ್ಕೊಂಡ್ಬಿಟ್ಟು ಬಾ.
ಥೂ ಸರಿ, ಏಕೆ ಫ್ಲ್ಯಾಶ್ ಲೈಟ್ ಆನ್ ಆಯಿತು. ಗೈಸ್, ಈಗಂತೂ ಫೈನಲ್ ಆಗಿ ಕಾಲೇಜ್ಗೆ ಈಗ ರೆಡಿ ಆಗಿದ್ದೀನಿ ಗೈಸ್. ಈಗ ಬನ್ನಿ, ಈಗ ನಮ್ಮ ಅಮ್ಮಗೆ ಏನೋ ತಿಂಡಿ ಏನೋ ಮಾಡೋರಂತೆ, ಈಗ ಹೋಗಿ ತಿಂಡಿ ಮಾಡೋಣ. ಮೋಸ್ಟ್ಲಿ ತಿಂಡಿ ಚಿತ್ರಾನ್ನ ಅನಿಸುತ್ತೆ. ಚಲೋ ಅಮ್ಮ, ಇದೇ ಇಟ್ಟಿಲ್ಲ ಕೈ. ತಿಂಡಿ
ಚಿತ್ರಾನ್ನ.
ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ಆದಮೇಲೆ ಇನ್ನೇನು ಕಾಲೇಜಿಗೆ ಹೊರಡೋಣ ಅಂತ ಹೊರಗಡೆ ಬಂದೆ. ನೋಡಿದ್ರೆ ತಗೊಳ್ರಪ್ಪ ಸೋನೆ ಮಳೆ ಶುರು ಆಗೈತೆ. ನೋಡಿ ಇಲ್ಲಿ ಎಷ್ಟು ನಿಧಾನಕ್ಕೆ ಬರ್ತೈತೆ ಅಂದರೆ ಸಖತ್ತಾಗಿ ಬರ್ತೈತೆ. ಹೋಗ್ಲಿ ಹಿಂಗೆ ಜೋರಾಗಾದ್ರೂ ಬರೋದು ಬೇಡವಾ, ಕಾಲೇಜ್ಗಾದ್ರೂ ರಜೆ ಆದರೂ ಕೊಡ್ತಾರೆ. ಇಂಡಿಯಾದಲ್ಲೂ ತಿಂತಾರೆ ಕಣ.
ಊಟ ರೆಡಿನಾ?
ಹ್ಮ್ ರೆಡಿ.
ಹಾ, ಟೈಮ್ ಎಷ್ಟು?
ಟೈಮ್ ಎಷ್ಟು?
ಒನ್ ಓ ಬೇಗ ಬಿಟ್ಟವ್ರೆ.
ಹ್ಮ್ ಈಗ ಅನ್ನ ಮಾಡಿ ತೆಗ್ದಿಟ್ಟಿದ್ದೀನಿ. ಲೋಕ ಬಂದು ಅಲ್ಲಿ ಹಿಂದ್ಗಡೆಯಿಂದ ಎದುರಿಸ್ತಾರ.
ನೀನು ನೀನು ಹೆದ್ರಿಕಬೇಡ. ಏನು ಸಾಂಬಾರ್? ಅವ್ವಾ ಸುಡ್ತೈತಲ್ಲಮ್ಮ.
ಸಾಂಬಾರು, ತಿಳಿ ಸಾಂಬಾರು ಈಗ ಮಾಡ್ಬೇಕು ಕಣ್ಮಗ್ನೆ.
ಸುಮ್ಮನಿರು. ಅದೇ ಈಗ ಮಾಡ್ಬೇಕೀಗ.
ಹ್ಮ್ ಹ್ಮ್ ಹ್ಮ್
ನನಗೇನು ಕೊಡ್ತೀಯಾ? ಇನ್ನೇನು ಅದೇ ಸಾಂಬಾರೇ ತಾನೆ. ಗೈಸ್, ಊಟಕ್ಕಂತ ಮನೆಗೆ ಬಂದಿದ್ದೆ, ಊಟ ಎಲ್ಲ ಆಯಿತು. ಇವಾಗ ಏನು ನಿದ್ದೆ ಬರ್ತೈತೆ ಅಂದರೆ, ಬಟ್ ಏನು ಮಾಡೋದು, ಮತ್ತೆ ಕಾಲೇಜ್ ಬೇರೆ ಐತೆ. ಮತ್ತೆ ನಾನು ನಿಮಗೆ ಆಮೇಲೆ ಹಂಗೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸಾ?
ಹ್ಮ್.
Hey guys, welcome to new vlog.
ಅದು ಬೆಳಗ್ಗೆನೇ ಹೇಳಾಯ್ತು.
ಹೌದಾ?
ಗೈಸ್, ಇವಾಗ ಫ್ರೆಂಡ್ಸಿಗೆ ಹಂಗೆ ಎಲ್ರಿಗೂ ಟೆನ್ ಕೆದು ಪಾರ್ಟಿ ಕೊಡ್ಸೋಣ ಅಂತ ಈಗ ಫುಡ್ ಕೋರ್ಟ್ ಕಡೆಗೆ ಈಗ ಹೋಗ್ತಿದೀವಿ.
ನನಗಂತೂ ಒಂದು ಪ್ಲೇಟ್ ಬಿರಿಯಾನಿ.
ಹಾಂ, ಹಂಡ್ರೆಡ್ ಕೆ ಮಾಡಿಸು, ಬಿರಿಯಾನಿ ಎಲ್ಲ ಇಡೀ ಹೋಟ್ಲೇ ಕೊಡಿಸ್ತೀನಿ. ಗೈಸ್ ಬನ್ನಿ ಈಗ ಫುಡ್ ಕೋರ್ಟ್ ಕಡೆಗೆ ಹೋಗಮ್ಮ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೇನೋ ಗಸಗಸೆ ಏನೋ ಬಿದ್ದೈತೆ, ಇದು ಮಾರ್ಕೆ ಹೋಯ್ತಿಲ್ಲಪ್ಪ. ಇಲ್ಲ ಇದು ಹಿಡ್ಕ, ಇಲ್ಲ ಇದು ಒಂದು ನಿಮಿಷ ಬ್ಯಾಗ್ ಹಿಡ್ಕ.
ಈಗ ಐಫೋನ್ ಮಾಡ್ಬಿಟ್ಟು ಬಾ, ಕರೀತೀನಿ.
ಐಫೋನು
ಮಾಡ್ಬಿಟ್ಟು ಬಾ, ಕಟ್ ಮಾಡೋಯ್ತಲ್ಲ.
ಒಂದು ಫುಲ್ಲು, ಎರಡು ಹಾಫು.
ಎರಡು
ಗೈಸ್, ನಮ್ಮ ಸಾತ್ವಿಕಿಗೆ ಗೋಬಿ ಇಷ್ಟ, ಅದಕ್ಕೆ ಈಗ ಗೋಬಿ ತಗೊಂಡವನೆ ಒನ್ ಪ್ಲೇಟು.
ನೀನು ಹಾ, ಮತ್ತೆ
ನಾನು ಗೋಬಿ ಅಲ್ಲ, ಅಂದರೆ ನಾನು ಜಾ ಜಾಸ್ತಿ ಜಂಕ್ ಫುಡ್ನ ತಿನ್ನಲ್ಲ,
ಇವ ನೋಡು, ಗೋಬಿ ತಿನ್ಬಾರ್ದು ಅಂತಾನೆ, ಆರೋ ಕಣ ಮಗ ತಿಂತಾನೆ.
ತಿಂತೇನೆ.
ವರ್ಕ್ ಆದ್ರೆ
ಮ್ಯಾಮ್ ಫ್ರೀ ಇದ್ದಿದ್ರೆ
ಇಲ್ಲ ಹೆಂಗೈದ್ರು ಟೇಸ್ಟ್ ಮಾಡಿ ಹೇಳ್ರು. ಖಾರ ಅಂತ ಹೇಳಿದ್ದೆ, ನಮ್ಮ ರಾಗು ಖಾರ ಜಾಸ್ತಿ ತಿಂತಾನೆ ಅಂತ. ಹೆಂಗೈತೆ ಸತಿ? ಖಾರ ಐತಾ? ಇಲ್ಲ,
ಸುಳ್ ಸುಳ್ಳು ಹೇಳೋಣ, ಆಂಟಿ ಜೊತೆ ಡೀಲ್ ಮಾಡ್ಕೊಂಡು.
ತಿನ್ ತಿನ್ರಾಗ ನೋಡೋಣ. ಇಲ್ಲ ಅದು ಕಲ್ಸ್ಬಾರ್ದಂಗೆ, ಅನ್ನ ಸಾಂಬಾರಾಗುತ್ತೆ. ಗೈಸ್, ಇವರು ಮಸಾಲೆ ಪುರಿ ತಗೊಂಡವ್ರು. ಆ್ಯಕ್ಚುಲಿ ನಂಗೆ ಮಸಾಲೆ ಪುರಿ ಇಷ್ಟ ಇಲ್ಲ, ಅದಕ್ಕೆ ನಾನು ದಹಿ ಪುರಿ ಹೇಳಿದ್ದೀನಿ. ದಹಿ ಪುರಿ ಇನ್ನೇನು ರೆಡಿ ಆಗ್ತಿದೆ. ಹಂಗೆ ಸೆಲ್ಫಿ ದಯಾ ಬರ್ರಿ ಈಚೆ, ಅಲ್ಲ ಇಲ್ಲಿಗೆ ಬನ್ನಿ ಅಂತ. ಏಯ್ ವಿಶ್ ಮಾಡ್ರಲ್ಲ, ಟೆನ್ ಕೆ ಆಗೈತೆ.
Happy ten K.
Happy ten K bro.
ಅಯ್ಯೋ, ಹ್ಯಾಪಿ ಟೆನ್ ಕೆ.
ಏಯ್ ನೀ ಶರತ ಹೇಳ, ನೀನು ವಿಶ್ ಮಾಡ.
All the best, ಮುಂದಕ್ಕೆ ಮಾಡು.
ಏನ್ನ ಏನ್ನ ರೀಲ್ಸ್ ಮಾಡೋ, ರೀಲ್ಸ್ ಮಾಡಿ ಫಾಲೋ ಮಾಡಿ ಓಟ್ ಹಾಕ್ಸಿ.
ಹಂಗಲ್ಲ, ಅಲ್ಲ, ಫಾಲೋ ಮಾಡಿ ವೋಟ್ ಹಾಕ್ಸಿ. ಏನಂತ ಸಿದ್ದರಾಮಯ್ಯ ಅಂತಾನಲ್ಲ, ಬಿಜೆಪಿಗೆ ಹಂಗಲ್ಲ, ಬಿಜೆಪಿಗೆ ವೋಟ್ ಹಾಕ್ಸಿ,
ಹಾ ಹಾ ಆ ಕಡೆ ಇರೋದು ಗಾಡಿ.
ಟಾಪು ಈ ಮಂತ್ ಎಂಡ್ ಒಳಗಡೆ ಟ್ವೆಂಟಿ ಕೆ ಆಗ್ಲಿ.
ಬಿಜೆಪಿಗೆ ವೋಟ್ ಹಾಕಿ, ವೋಟ್ ಹಾಕ್ಸಿ.
ನಮ್ ದಯ ಹೇಳ್ದಂಗ ಹಂಗೆ ಆಗ್ಲಿ. ಬರ್ರಿ ಈಗ.
ಅದಕ್ಕೆ ಚಕ್ರಂಗ್ ಫಾಲೋ ಮಾಡಿ, ಲೈಕ್ ಹಾಕಿ.
ಈಗ ಏನ್ ನಿನ್ ಜಿಮ್ಮಿಗೆ ಬರ್ತೀಯ ಏನ್ ಕತೆ?
ಹೇಳಿದ್ನಲ್ಲ ಇಂಟರ್ನ್ಸ್ ಮುಗಿದ್ಮೇಲೆ.
ನೀನ್ ಎಂತ ನನ್ ಮಗ ಅಂದ್ರೆ
ಲೇ, ಈಗ ಏನ್ ಗೊತ್ತಾ, ಈಗ ಒಂದ್ ವಾರ ಬರ್ತೀನ, ಮತ್ತೆ ಗ್ಯಾಪ್ ಆಗತ್ತೆ ಇಂಟರ್ನಲ್ಸ್ ಇಂಟರ್ನಲ್ಸ್ ಹಾ ಆಗಲ್ಲ.
ಯಾಕೆ ಯಾಕೆ ಯಾಪ ಬೆಳಗ್ಗೆ ದೋತ್ಕ ಏನ್ ಅದೇನೋ ಇದು ಮೇನ್ ಎಕ್ಸಾಮಾ? ಗೈಸ್, ಇವಾಗ ನಮ್ಮಮ್ಮ ಚಿಕನ್ ಮಾಡಕ್ ಈಗ ಎಲ್ಲ ಈಗ ರೆಡಿ ಮಾಡ್ಕತ್ತವ್ರೆ. ಇಲ್ಲಿ ಬರೀ ಸಿಪ್ಪೆ ನೆಟ್ಟಿದ್ಯಲ್ಲಮ್ಮ. ಹಾ
ಏಯ್,
ಗೈಸ್, ನಮ್ಮಮ್ಮ ಏನೋ ಇವಾಗ ಚಿಕನ್ ಏನೋ ಮಾಡ್ತೀನಿ ಅಂತ ಹೇಳ್ತಿದ್ರು, ಬಟ್ ಚಿಕನಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಂದು ಆರು chicken chilli ಚಿಕ್ Chilli chicken ಇನ್ನೇನು ಎರಡು ಒಂದೇ ಚಿಕನ್ ಚಿಲ್ಲಿನೇ ಮಾಡ್ತಾವ್ರೆ ಅಂತೆ ಗೈಸ್, ಆಯ್ತಾ?
ಚಿಕನ್ ಚಿಲ್ಲಿ ಅಂತೆ, chilli chicken.
ಅದೇ ಚಿಕನ್ ಚಿಲ್ಲಿನ ಮಾಡ್ತಾರಂತೆ. ನಾನು ಆಮೇಲೆ ಹಂಗೋಗಿ ಚಿಕನ್ ತಂದು ಕೊಡೋಣ ಗೈಸ್. ಅಂತೂ ಫೈನಲ್ ಆಗಿ ಚಿಕನ್ ಎಲ್ಲ ನಮ್ಮ ಅಮ್ಮಂಗೀಗ ತಂದು ಕೊಟ್ಟೆ. ಇಲ್ಲೆಲ್ಲ ನಮ್ಮಮ್ಮ ಇಲ್ಲಿ ರೆಡಿ ಮಾಡ್ಕೊತವ್ರೆ. ಜೊತೆಗೆ ಸಾಂಬಾರ್ ಸೊಪ್ಪು ಬಿಡಿ, ಅದು ಆಮೇಲೆ ಹೇಳ್ತೀನಿ. ಈಗ ಬನ್ನಿ, ಈಗ ಹಿಂಗೆ ಸುಮ್ಮನೆ ಒಂದು ರೌಂಡ್ ಈಗ ಹೊರಗಡೆ ಹೋಗ್ಬಿಟ್ಟು ಬರೋಣ. ನನ್ನ ಫ್ರೆಂಡ್ ಬೇರೆ ಬಂದವನೆ. ಸರಿ, ಬಾಯ್.
ಸರಿ, ಬೇಗ ಬರೋ.
ಹ್ಞೂ
ಚಾರ್ಲೆ ಬಾ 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 ಬಾ.
ಗೈಸ್, ಮನೆ ಹತ್ರಕ್ಕೆ ನನ್ನ ಜಿಮ್ ಪಾರ್ಟ್ನರ್ ಬಂದ.
ಜಿಮ್ ಸ್ಕಿಪ್ ಮಾಡಿಸ್ತೀಯ ಪಾರ್ಟ್ನರ್.
ಇದು ಮೊನ್ನೆ ಗಾಡಿಲಿ ಹೋಗಿದ್ದಲ್ಲ, ಹೆಂಗಿತ್ತು ಪ್ಲೇಸು?
ಯಾವ ಪ್ಲೇಸಿಗೆ ಹೋಗಿದ್ದೆ?
ಸೀಗೆಗುಡ್ಡ.
ಸೀಗೆ ಗುಡ್ಡಕ್ಕೆ ಯಾಕೆ ಹೋಗ್ಲಿ?
ಓ, ಸಕಲೇಶ್ಪುರಕ್ಕ
ಅಲ್ಲಿಗೂ ಹೋಗಿಲ್ಲ ನಾನು. ಇಲ್ಲಿ ಕಾಲೇಜು ಮನೆ ಅಷ್ಟೇ. ನೀನು ಹೋಗೋದಲ್ವಾ?
ಬಂದರು.
दो ಲಿಚಿ ಸಣ್ಣ वो ಲಿಚಿ का है ना, ಲಿಚಿ ಡಿಲೈಟ್ ना? हाँ, ಲಿಚಿ ಡಿಲೈಟ್. दो जगह ना, दो दो ಅದು ಸಖತ್ತಾಗಿರುತ್ತೆ ಲಿಚಿ.
ಗೈಸ್, ಹಂಗೆ ಐಸ್ ಕ್ರೀಮ್ ಎಲ್ಲ ತಿನ್ಕಂಡು ತಿನ್ ತಿಂದಾದ್ಮೇಲೆ ಈಗ ಇಲ್ಲೇ ಹಿಂಗೆ ಸಿಟಿ ಕಡೆಗೆ ಈಗ ಬಂದಿದ್ವಿ. ನಮ್ಮ ಅವನೀಶ್ ಏನೋ ಇಲ್ಲಿ ದೇವಕೆರೆ ಸರ್ಕಲ್ ಹತ್ರ ಏನೋ ಜಾತ್ರೆ ಏನೋ ನಡೀತಿತ್ತು ಅಂತಿದ್ದ.
ಅಲ್ಲಿ ನೋಡಲ್ಲ, ಕ್ಯಾಮ್ರಾದಲ್ಲಿ ಬರ್ತಿದೀವಿ.
ಆಯ್ತಾ, ಇಲ್ಲೆಲ್ಲ ಜಾತ್ರೆ ಇತ್ತು ಅಂತ ಕರ್ಕೊಂಡು ಬಂದ. ಬಟ್ ಇಲ್ಲಿ ನೋಡಿದ್ರೆ ಏನೂ ಇಲ್ಲ, ಬರೀ ಟ್ರಾಫಿಕ್ ಐತಿ.
ಗಾಡೀಲಿ ಹಾಕೋಣ.
ಬೇಡ ನಡಿ, ಹಂಗೆ ನೋಡ್ಕೊಂಡು ಹಂಗೆ ನಿದ್ ನಿಧಾನಕ್ಕೆ ಹೋಗೋಣಂತ ಅಷ್ಟೇ.
ಇಲ್ಲ ಮಗನೇ,
ಏನಿಲ್ಲ, ಇದು ದೇವ್ರ ದೇವಕೆರೆ ಸರ್ಕಲ್ ಹತ್ರಕ್ಕೆ ಹೋಗಿದ್ರಾ?
ಇಲ್ಲ. ಯಾಕೆ?
ಏನೋ ಜಾತ್ರೆ ಏನೋ ಇತ್ತಪ್ಪ.
ಓ, ಅಲ್ಲಿ ಯಾವುದೋ ದೇವಸ್ಥಾನದ ಇದು.
ಹ್ಞೂ ಹ್ಞೂ
ಜಾತ್ರೆ ನೋಡ್ಕೊಂಬಂದ.
ಹ್ಞೂ ಹ್ಞೂ ಈಗ ಹಂಗೆ ಇದೇನಮ್ಮ, ಇನ್ನೂ ಚಿಕನ್ ಮಾಡಿಲ್ವಾ?
ಅಲ್ಲಿ ಹೋಗಿದ್ದ ನೀನು? ಹೌದಾ?
ಇನ್ನು ಅವಾಗಿಂದ ಬರೀ ರೆಡಿ ಮಾಡ್ಕೊತಾನೆ ಇರಂಗಿದ್ಯಾ?
ಬೇರೆ ಅದೆಲ್ಲ ಕಟ್ ಮಾಡ್ಕೋಬೇಕಲ್ಲ.
ಇದು ಈರುಳ್ಳಿ, ಮೆಣಸಿನ್ಕಾಯಿ. ಸೊ ಇದು ಯಾಕೆ ನನ್ನ ವಾಯ್ಸು ಒಂಥರ ಕಟ್ ಕಟ್ದಂಗಪ್ಪ. ಇದು ಚಿಲ್ಲಿ ಚಿಕನ್ ಒಂದೇ ನಮ್ಮ ಮಾಡ್ತಿರೋದು,
ಹಾಂ, ಬಿರಿಯಾನಿ ಮಾಡ್ತೀನಿ.
ಬಿರಿಯಾನಿ ಮತ್ತು ಚಿಲ್ಲಿ ಚಿಕನ್. ಗೈಸ್ ನೋಡಿ, ಇಲ್ಲಿ ನಮ್ಮಮ್ಮ ಎಲ್ಲ ಈಗ ರೆಡಿ ಮಾಡ್ಕೊತಾರೆ, ಉಪ್ಪು ಏನೇನೋ ಹಾಕ್ತವ್ರೆ. ಸರಿ ಆಯ್ತು ಬಿಡಿ, ಮತ್ತೆ ನಾನು ನಿಮಗೆ ಊಟ ಟೈಮಿಗೆ ಸಿಗ್ತೀನಿ. ಊಟ ರೆಡಿ ಇದ್ರತ್ಲಾಗ ಎಲ್ಲ ಹಾಕ್ಕೊಡು ಪ್ಲೇಟಿಗೆ.
ಹೆಂಗಿದೆಯವ್ವ ಬಿರಿಯಾನಿ? ಸೂಪರಾ? ಸುಮ್ಮನೆ ಅನ್ಬೇಡ ನನಗೋಸ್ಕರ.
ಮಾತೇ ಇಲ್ಲ ಇದಕ್ಕೆ, ಏನೇ ಅಂದ್ರೂ ಅದು ಕಡಿಮೆನೆ.
ಹೌದಾ?
ಮೊನ್ನೆ ಎಲ್ಲ ಹೈದ್ರಾಬಾದ್ ಬಿರಿಯಾನಿ ತಿಂದ್ವಲ್ಲ, ಅದಕ್ಕಿಂತ.
ಚಿಲ್ಲಿ ಚಿಕನ್ ಹೆಂಗಿದೆಯವ್ವ? ಪಪ್ಪಂಗೆ ಒಂಚೂರು ಟೇಸ್ಟ್ ಮಾಡೋಕೆ ಕೊಡು.
ಚಿಲ್ಲಿ ಇನ್ನು ಸ್ವಲ್ಪ ಬೇಯಬೇಕಾ ಅಂತ.
ಗೈಸ್, ಆ್ಯಕ್ಚುಲಿ ಇವಾಗ ಊಟ ಎಲ್ಲ ಆಯಿತು ಗೈಸ್. ಆ್ಯಕ್ಚುಲಿ ನಮ್ಮಮ್ಮ ಚಿಕನ್ ಏನು ಖಾರ ಮಾಡಿದ್ರು ಅಂದರೆ ಸಖತ್ ಖಾರ ಆಗಿತ್ತು. ಇವಾಗ ಹಂಗೆ ಚಾಲಿನ ಇಟ್ಕೊಳ್ಳೋಣ ಅಂತ ಈಗ ಇವನ್ನ ಹಂಗೆ ಈಗ ಇಟ್ಕ ಅದೇ ಈಗ ಹೊರಗಡೆ ಬಂದಿದ್ದೀನಿ. ಹೆವಿ ಖಾರ ಮಾಡಿದ್ರು ಮಾತ್ರ. ಇವತ್ತಂತೂ ಅಷ್ಟು ಜಾಸ್ತಿ ಆ ಚಿಕನ್ ಚಿಲ್ಲಿ ಅಷ್ಟು ಜಾಸ್ತಿ ತಿನ್ನೋಕ್ಕೆ ಆಗಲಿಲ್ಲ. ಐ ಬಾರ ಈ ಕಡೆ ಚಾರ್ಲಿ, ಇಲ್ಲಿ ಬಾ, ಬಾ ಇಲ್ಲಿ. ಗೈಸ್, ಇಲ್ಲಿ ಮೋಡ ನೋಡಿ ಹೆಂಗೆ ಹೋಗ್ತೈತೆ ಅಂದರೆ ಆ ಚಂದ್ರನ ಮುಂದೆ ಸಖತ್ತಾಗಿ ಹೋಗ್ತೈತೆ ಗುರು. ಚಿಂದಿ ಮಾತ್ರ ರಿಯಲಲ್ಲಿ ನೋಡೋಕ್ಕೆ ಒಳ್ಳೆ ಮಜಾ ಮಾತ್ರ. ಗೈಸ್, ಸಾಲಿನೆಲ್ಲ ಇಟ್ಕೊಂಡು ಬಂದಾಯ್ತು, ಗೇಟ್ ಬೀಗನೂ ಹಾಕಾಯ್ತು. ಇವತ್ತು ನಮ್ಮಮ್ಮ ಬೆಳಗ್ಗೆ ಬೈತಿದ್ರಲ್ಲ ಇದೇ ವಿಷಯಕ್ಕೆ, ಚಾಲಿನ ಇಲ್ಲಿ ಒಳಗಡೆ ಕರ್ಕೊಂಡಾದ್ಮೇಲೆ ಬೆಲ್ಟ್ ಬಿಚ್ಚಿನ, ಬೆಲ್ಟ್ ಬಿಚ್ಬಿಟ್ಟು ಇಲ್ಲಿ ಗೇಟ್ ಮೇಲೆ ಇಟ್ಟು ನಿನ್ನೆ ಇಲ್ಲಿ ಹಿಂಗೆ ಬೀಗ ಹಾಕಿದ್ದೆ, ಬಟ್ ಬೆಲ್ಟ್ ತಗೊಳ್ಳೋದನ್ನ ಮರ್ತೇ ಹೋಗಿತ್ತು. ಇವಾಗ ಅದನ್ನ ಗ್ಯಾಪಿಸ್ಕೊಂಡು ಈಗ ಬೆಲ್ಟನ್ನೀಗ ತಗೊಂಡೆ. ನಮ್ಮಮ್ಮ ಬೆಳಗ್ಗೆ ಹೇಳಿದ್ದು ಇವಾಗ ಸಡನ್ನಾಗಿ ಗ್ಯಾಪ್ನ ಆಯಿತು. ಓಕೆ, ಸದ್ಯಕ್ಕೆ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye guys. Thank you for watching. Bye.